ಅಧಿವೇಶನಕ್ಕಿಂತ ಹೆಚ್ಚು ಕುರ್ಚಿ ಚರ್ಚೆನೇ ಆಗಿದ್ದದ.
ಹಾ
ಒಂದು ಕುರ್ಚಿ ಚರ್ಚೆ, ಎರಡನೇ ಡಿನ್ನರ್ ಪಾರ್ಟಿ, ಮತ್ತು ಬೇರೆ ಪಾರ್ಟಿ, ಅಷ್ಟಕ್ಕೆ ಈ ಅಧಿವೇಶನ ಸೀಮಿತ ಆಗಿದ್ದದ.
ಹ್ಮ್ ಹಾ ಹಾ
ಯಾಕೆ ಅಧಿವೇಶನ ಮಾಡ್ತೀರಿ?
ಹ್ಮ್
ಬಂದ್ ಮಾಡಿಬಿಡ್ರಿ ಅದು. ಸುಮ್ಮ ಕೋಟ್ಯಾಂತರ ರೊಕ್ಕ ಖರ್ಚು ಮಾಡಿ ಈ ಭಾಗದ ಆಸೆ ಅವು ಆಶೋತ್ತರಗಳನ್ನ ಈಡೇರ್ಸೋಕೆ ಆಗೋದೂ ಇಲ್ಲ.
ಹ್ಮ್
ಬಹುತೇಕ ಎಲ್ಲರೂ ಅಂತ ಹೇಳಿದ್ರೆ ನಾನು ದಕ್ಷಿಣ ಕರ್ನಾಟಕ ಶಾಸಕರು ಇರ್ಬೋದು, ಆ ಭಾಗದ ಮಂತ್ರಿಗಳು ಇರ್ಬೋದು, ಅವ್ರಿಗೆ ಬೆಳಗಾವಿ ಬರೋದನ್ನ ಒಂದು ಅಲರ್ಜಿ. ಕೆಲವು ಜನ ಬೆಳಗಾವಿಗೆ ಯಾಕೆ ಬರ್ತಾರಂತ ಪಕ್ಕಕ್ಕೆ ಒಂದು ರಾಜ್ಯದ ಅಲ್ಲಿ ಹೋಗಿ ಬರ್ಬೇಕಂತ ಹೇಳಿ ಕೆಲವು ಜನ ಬರ್ತಾರೆ. ಇಲ್ಲಿ ಅಧಿವೇಶನದಲ್ಲಿ ಆದಂಥ ಚರ್ಚೆಗಳನ್ನು ಇಂಪ್ಲಿಮೆಂಟ್ ಆಗಿದಾವ ಅನ್ನೋದು ಒಂದರೇ ತೋರಿಸ್ರಿ, ಆಮೇಲೆ ಅಧಿವೇಶನ.
ಹಾ
ಇವತ್ತು ಒಬ್ಬಗನ್ನು ಟೆಂಪ್ರರಿ ಜಾಬ್ ಆ ಹಲಗಾ ಊರಾಗಿನವ್ರು ಈ ಜಮೀನು ಕಳ್ಕೊಂಡವ್ರು ನನಗೆ ತಿಳಿದ ಮಟ್ಟಿಗೆ ಒಬ್ಬೂ ಇಲ್ಲ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಬೆಳಗಾವಿಯ ಸುವರ್ಣಸೌಧದಲ್ಲಿ ಹತ್ತು ದಿನಗಳ ಕಾಲ ನಡೆದಂತ ಅಧಿವೇಶನ ಮುಕ್ತಾಯ ಆಗಿರುವಂಥದ್ದು. ಅಧಿವೇಶನ ಎಷ್ಟರ ಮಟ್ಟಿಗೆ ನಡೀತು? ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳು ಚರ್ಚೆಯ ಬಗ್ಗೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಎಷ್ಟರ ಮಟ್ಟಿಗೆ ಬಂದಿದೆ ಅನ್ನೋದ್ರ ಬಗ್ಗೆ ಬೆಳಗಾವಿ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಅಭಯ್ ಪಾಟೀಲ್ ನಮ್ಮ ಜೊತೆ ಇದ್ದಾರೆ. ಅವ್ರು ಯಾವಾಗಲೂ ಕೂಡ ಹೇಳ್ತಾ ಇದ್ರು, ಅಂದ್ರೆ ಇಲ್ಲಿ ಬಂದು ಚರ್ಚೆ ಮಾಡೋಗ್ತಾರೆ, ನಿರೀಕ್ಷಿತವಾಗಿ ಫಲಪ್ರದ ಆಗೋದಿಲ್ಲ ಅಂತ. ಇವತ್ತು ಈ ಅಧಿವೇಶನ ಸಂಬಂಧಪಟ್ಟಂತೆ ಅವ್ರು ಮಾತಾಡ್ತಾರೆ. ಸರ್, ಅಧಿವೇಶನ ಆಯ್ತು, ಏನನ್ಸುತ್ತೆ? ಹತ್ತು ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಆ, ನಿರೀಕ್ಷಿತ ಪ್ರಮಾಣದಲ್ಲಿ ಸ್ಪಂದನೆ ಸಿಕ್ಕಿದ್ಯಾ?
ಇಲ್ಲ, ಅಧಿವೇಶನಕ್ಕಿಂತ ಹೆಚ್ಚು ಕುರ್ಚಿ ಚರ್ಚೆನೇ ಆಗಿದ್ದದ.
ಹಾ
ಒಂದು ಕುರ್ಚಿ ಚರ್ಚೆ, ಎರಡನೇ ಡಿನ್ನರ್ ಪಾರ್ಟಿ, ಮತ್ತು ಬೇರೆ ಪಾರ್ಟಿ, ಅಷ್ಟಕ್ಕೆ ಈ ಅಧಿವೇಶನ ಸೀಮಿತ ಆಗಿದ್ದದ, ಮತ್ತು ಬೇರೆದಕ್ಕೇನು ಸಂಬಂಧನೇ ಇಲ್ಲ.
ಹ್ಮ್ ಹಾ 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 ಹಾ
ಹೀಗಾಗಿ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಬೆಳಗಾವಿ ವಿಧಾನಸೌಧ ಅಂತಂದ್ರೆ ಈ ಬಹುತೇಕ ಶಾಸಕರು ದಕ್ಷಿಣ ಕರ್ನಾಟಕದವರು ಇಲ್ಲಿ ಪಿಕ್ನಿಕ್ಕಿಗೆ ಬರ್ತಾರ.
ಹ್ಮ್ ಹ್ಮ್ ಹ್ಮ್
ನೀವು ಅಟೆಂಡೆನ್ಸು ನೋಡ್ರಿ ಎಷ್ಟು ಇರ್ತದ ಅವ್ರದ್ದು.
ಹ್ಮ್ ಹ್ಮ್
ಮತ್ತು ಈಗ ಎರಡು ದಿವಸ ಮುಂದೆ ಹಾಕಂತಂದ್ರೆ ಮುಂದುವರಿಸ್ತೇವೆ ಅಂದ್ರೆ ಅವ್ರು ಯಾರೂ ತಯಾರಿಲ್ಲ ಬಹುತೇಕ ಶಾಸಕರು.
ಹ್ಮ್
ಯಾಕೆ ಅಧಿವೇಶನ ಮಾಡ್ತೀರಿ?
ಹ್ಮ್
ಬಂದ್ ಮಾಡಿಬಿಡ್ರಿ ಅದು. ಸುಮ್ಮ ಕೋಟ್ಯಾಂತರ ರೊಕ್ಕ ಖರ್ಚು ಮಾಡಿ ಈ ಭಾಗದ ಆಸೆ ಅವು ಆಶೋತ್ತರಗಳನ್ನ ಈಡೇರ್ಸೋಕೆ ಆಗೋದೂ ಇಲ್ಲ.
ಹ್ಮ್ ಹ್ಮ್
ಆಗೋದಿಲ್ಲ ಒಂದು ಭಾಗ ಚರ್ಚೆ ಮಾಡೋಕ್ಕೂ ನಿಮಗೆ ಸಮಸ್ಯೆ ಆಗ್ತದೆ, ಚರ್ಚೆ ಮಾಡೋಕ್ಕೂ ನಿಮ್ಮ ಕಡೆ ಸಮಯ ಇಲ್ಲ.
ಹ್ಮ್ ಹ್ಮ್
ಎರಡು ದಿವಸ ಅಧಿವೇಶನ, ಮೊದಲನೇ ದಿವಸ ಶ್ರದ್ಧಾಂಜಲಿ ಅವರು, ಆ ದಿನ ಪೂರ್ವ ಶ್ರದ್ಧಾಂಜಲಿಗೆ ಹೋಯ್ತು.
ಹ್ಮ್ ಹ್ಮ್
ಶಾಮನೂರ್ಜಿ ಅವ್ರು ತಿರ್ಕೊಂಡ್ರು, ಅದು ದಿವಸ ಒಂದಾಯ್ತು.
ಹ್ಮ್
ಉಳ್ಕಿದ ದಿನ ಏನು ಚರ್ಚೆ ಆಗಿದ್ದದ.
ಹ್ಮ್
ಹೀಗಾಗಿ ನೋಡ್ರಿ, ನೀವು ಶಾಸಕರಿಗೆ ಇಲ್ಲಿ ಅಧಿವೇಶನ ಬಗ್ಗೆ ಒಂಬತ್ತು ಗಂಟೆಗೆ ಸ್ಪೀಕರ್ ಅವ್ರು ಕರೆದ ಎಂಟು ಗಂಟೆಗೆ ಸ್ಟಾರ್ಟ್ ಆಗತ್ತದ, ಹತ್ತು ಗಂಟೆ ಹತ್ತುವರೆ ಸ್ಟಾರ್ಟ್ ಆಗತ್ತೆ ಅಂದ್ರೆ ಸಭೆಗೆ ಸರಿಯಾಗಿ ಬರೋಕ್ಕೂ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಟ್ಟಾರೆಯಾಗಿ ಬೆಳಗಾವಿಯ ಈ ಅಧಿವೇಶನ ಜಾತ್ರೆಯಲ್ಲಿ ಬರುವಂಥ ಟೂರಿಂಗ್ ಟಾಕಿ ಸಮಾನ.
ಹ್ಮ್ ಏನು ಚರ್ಚೆ ಆಗೋದಿಲ್ಲ, ಚರ್ಚೆ ಆದ್ರೂ ಕೂಡ ಅದಕ್ಕೆ ಫಲಪ್ರದ ಸಿಗೋದಿಲ್ಲ.
ಅಲ್ಲ, ಚರ್ಚೆನೇ ಆಗೋದಿಲ್ಲ, ಒಂದು ಫಲಪ್ರದ ದೂರ ಹೋಯ್ತು.
ಹ್ಮ್
ಏನು ಮದುವೆ ಆಗದ ಮುಂದಿನ ಅಪೇಕ್ಷೆ ಏನು ಮಾಡ್ತೀರಿ?
ಹಂಗೆ ರೀತಿಯಾಗಿ.
ಹಾಂ, ಅದೇ ಸರಿಯಾಗಿ ಈ ಚರ್ಚೆನೇ ಆಗ್ತಾ ಇಲ್ಲ.
ಹ್ಮ್
ಆ ಚರ್ಚೆ ಆದಂಥ ಸಮಸ್ಯೆಗಳ ಬಗ್ಗೆ ಪರಿಹಾರ ಮಾಡುವಂಥದ್ದು, ಅದ್ರ ಬಗ್ಗೆ ಗಮನ ಹರಿಸುವಂಥದ್ದು.
ಹ್ಮ್
ಇವ್ರಿಗೆ ಈ ಸಮಸ್ಯೆನೇ ಅರಿಯುವಂಥದ್ದು ಆಗಬಾರ್ದು, ಇದು ಮಾಡಿದಂಗೆ ಆಗಬೇಕು.
ಹ್ಮ್ ಹ್ಮ್
ಇಲ್ಲಿ ಜನರಿಗೆ ನಾವು ಬಂದೇವು ನಿಮ್ಮನ್ನು ನೋಡಾಕಂಥೇಳಿ ಒಂದು ಹಾಡ ಇದೆ, ಅದು ನಾವು ಬಂದೇವ ನಾವು ಬಂದೇವ ಆ ಥರ ಒಂದು ಹಾಡ ಹಾಡ್ಕೊಂಡು ನಾ ಏಳು ದಿವಸ ಎಂಟು ದಿವಸ ಜಾತ್ರೆ ಮಾಡಿ
ಹ್ಮ್ ಹ್ಮ್ ಹ್ಮ್
ಈ ಅಧಿವೇಶನದಿಂದ ಯಾರು ಲಾಭ ಆಗತ್ತಂತಂದ್ರೆ ಕ್ಯಾಟ್ರಿಂಗ್ದವ್ರಿಗೆ, ಇಲ್ಲಿ ಊಟ ಯಾರು ಮಾಡಿಸತ್ತಾರ ಅವ್ರಿಗೆ, ಹಾಂ ಹೋಟೆಲ್ದವ್ರಿಗೆ, ಅವ್ರಿಗೆ ಅಷ್ಟು ಮಾತ್ರ ಅನುಕೂಲ ಆಗಿದ್ದೈತಿ.
ಹ್ಮ್ ಹೋಟೆಲ್ಗೆ, ಹ್ಮ್ ಈಗ ಅದು ಮೊನ್ನೆ ಬೇರೆ ಕಾರಂಜಿ ಬೇರೆ ಒಂದು ನಾಲ್ಕು ನಾಲ್ಕೂವರೆ ಕೋಟಿ ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾರಂಜಿ ಬೇರೆ ಆಯ್ತು. ಅದನ್ನ ಬೇಕಾಗಿತ್ತು ಅನ್ಸುತ್ತಾ?
ಎಲ್ಲ ನೀವು ಒಂದು ಕಾರಂಜಿ ಮಾಡಿ ಇಲ್ಲಿ ಜನನ ಹುಚ್ಚು ಮಾಡಕ್ಕೆ ಹೋಗ್ಬೇಡ್ರಿ.
ಹಾ
ನೀವು ಮಾಡೋದಿದ್ರೆ ಒಂದು ನೂರು ಎಕರೆ ನೂರ ಮೂವತ್ತು ಎಕರೆ ಅದ ಇದ್ರು ಒಂದು ಐವತ್ತು ಎಕರೆದ ಥೀಮ್ ಪಾರ್ಕ್ ಪಾರ್ಕ್ ಥರ ಮಾಡಿಕೊಂಡು ಟೂರಿಸಮ್ ಉತ್ತೇಜನ ಕೊಡೋದು ಸಿದ್ಧ ಮಾಡಬೇಕಾಗಿತ್ತು.
ಹ್ಮ್ ಟೂರಿಸಮ್ ಪ್ಲೇಸ್. ಹ್ಮ್
ಅದನ್ನು ಬಿಟ್ಟು ಒಂದು ದಿವ್ಸ ಕಾರಂಜಿ ಮಾಡಿ, ಎರಡು ಮುಂದಿನ ಸಲ ಅಧಿವೇಶನ ಬಂದಾಗ ಲೈಟ್ ಕುಣಿಸಿನಿ, ಪ್ರತಿಯೊಂದು ಸಲ ಉದ್ಘಾಟನೆ ಮಾಡ್ತೀರಿ. ಕಟ್ಟಿ ಕಟ್ಟಿದಾಗ ಒಮ್ಮೆ ಉದ್ಘಾಟನೆ ಮಾಡಿ, ಕಾರಂಜಿ ಹೊಡೆದಾಗ ಒಮ್ಮೆ ಉದ್ಘಾಟನೆ, ಇನ್ನು ಮುಂದಿನ ಸಲ ಅಲ್ಲ ಮುಂದಿನ ಸಲ ಮತ್ತೆ ಲೈಟ್ ಹಚ್ಚೋದು.
ಒಂದಷ್ಟವರೆಗೂ ಖಾಲಿ ಬಿದ್ದಿರುತ್ತದು. ಹ್ಮ್
ಅಂದ್ರೆ ನಿಮಗೆ ಪೂರ್ಣ ಪ್ರಮಾಣ ಮಾಡ್ಬೇಕನ್ನೋದಂಥದ್ದು ಏನಿಲ್ಲ. ಅಂದರೆ ಪ್ರತಿ ಸಲ ವಿಧಾನಸೌಧ ಪರಿಸರನಾಗ ಏನಾರು ಒಂದು ಉದ್ಘಾಟನೆ ಮಾಡತ್ತೀವಿ ಅಂತೇಳಿ ಮೊದಲು ಕಟ್ಟೆ ಕಟ್ಟೋದು ಅಂದ್ರೆ ಉದ್ಘಾಟನೆ ಮಾಡೋದು, ನೆಕ್ಸ್ಟ್ ಇಯರ್ ಬಂದು ಕಾರಂಜಿ ಕೊಡಿಸಿ ಉದ್ಘಾಟನೆ ಮಾಡೋದು, ಮತ್ತು ಮುಂದಿನ ವರ್ಷ ಬಂದು ಲೈಟ್ ಉಡ್ಸೋದು.
ಹ್ಮ್ ಹ್ಮ್ ನೀವೇನ್ ಸಲಹೆ ಕೊಡ್ತೀರಾ? ಅಂದ್ರೆ ಈ ಅಧಿವೇಶನ ಆದಂತ ಸಂದರ್ಭದಲ್ಲಿ ಉತ್ತರ ಕನ್ನಡದ ಬಗ್ಗೆ ಚರ್ಚೆ ಆಗುತ್ತೆ, ಅದ್ರ ಬಗ್ಗೆ ಒಂದು ಪರಿಹಾರ ಸಿಗುತ್ತೆ ಅನ್ನೋ ಕೂಡ ಅಧಿವೇಶನಕ್ಕಿಂತ ಮುಂಚೆ ಸಾಕಷ್ಟು ಕೂಡ ಹೇಳಿಕೆ ಕೊಡ್ತಾರೆ. ಏನ್ ಸಲಹೆ ಕೊಡ್ತೀರಿ ನೀವು?
ನೋಡ್ರಿ, ನಂದು ಇಷ್ಟ ವಿನಂತಿ ಅದ, ಬೆಳಗಾವಿ ಅಧಿವೇಶನಕ್ಕಿಂತ ಮೊದಲೇ ಅಧಿವೇಶನ ಏನಾಗ್ತದೆ ಬೆಂಗಳೂರಲ್ಲಿ, ಆ ಸಮಯನಾಗ ಬರುವಂಥ ಬೆಳಗಾವಿ ಅಧಿವೇಶನೊಳಗೆ ಚರ್ಚೆಗೆ ಬೇಕಾದಂಥ ವಿಷಯಗಳು, ಉತ್ತರ ಕರ್ನಾಟಕಕ್ಕೆ ಬೇಕು ಮಾಡಬೇಕಾದಂಥ ಕೆಲಸ ಕಾರ್ಯಗಳ ಬಗ್ಗೆ ಗಮನ ಹರಿಸಿ ಇಲ್ಲಿ ಬಂದಾಗ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಯೋಜನೆಯನ್ನು ತಯಾರು ಮಾಡಿ ಇಲ್ಲಿ ಘೋಷಣೆ ಮಾಡಿ ಬರುವಂಥ ದಿವಸದೊಳಗೆ ಕಾರ್ಯರೂಪಕ್ಕೆ ತರಬೇಕು.
ಹ್ಮ್ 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 ಹ್ಮ್
ಹಂಗೆ ಮಾಡಿದರೆ ಇದು ಶಾಸ್ತ್ರಕ್ಕೆ ಆಗ್ತದೆ. ಇಲ್ಲಿ ಬಂದು ಚರ್ಚೆ ಮಾಡೋದು ಅಂತ ಹೇಳೋದು ಚರ್ಚೆನೂ ಆಗೋದಿಲ್ಲ, ಇಂಪ್ಲಿಮೆಂಟ್ ಯಾವಾಗ ಆಗ್ತದೆ?
ಹ್ಮ್ ಹ್ಮ್
ಚರ್ಚೆ ಉತ್ತರ ಕರ್ನಾಟಕದ ಬಗ್ಗೆ ಆಗಬೇಕು ಬೆಂಗಳೂರದಾಗ, ಅದನ್ನು ಇಂಪ್ಲಿಮೆಂಟ್ ಮಾಡುವಂಥದ್ದು ಚಳಿಗಾಲ ಬೆಳಗಾವಿ ಅಧಿವೇಶನ ಒಳಗೆ ಆಗಬೇಕು.
ಹೌದು ಸರ್, ನೀವು ಇದು ಹಿರಿಯ ಶಾಸಕರಿದ್ದೀರಿ, ಹಲವಾರು ಅಧಿವೇಶನಗಳನ್ನ ಬೆಳಗಾವಿಯಲ್ಲಿ ನೋಡಿದ್ದೀರಾ. ಇಲ್ಲಿ ಅಧಿವೇ ಇಲ್ಲಿ ಸುವರ್ಣಸೌಧ ಅಧಿವೇ ಕಟ್ಟಿದ್ದಂತ ಕೂಡ ಉದ್ದೇಶನೇ ಕೂಡ ಈ ಭಾಗದ ಅಭಿವೃದ್ಧಿ ಮತ್ತು ಜೊತೆಗೆ ಬೆಳಗಾವಿ ಗಡಿ ಭಾಗದ ಸಂಬಂಧಪಟ್ಟಂತೆ ಅದಕ್ಕೆ ಒಂದು ಎಚ್ಚರಿಕೆ ಕೊಡುವ ನಿಟ್ಟಿನಲ್ಲಿ ಕೂಡ ಒಂದು ಸುವರ್ಣಸೌಧ ಅಧಿವೇಶನ ಕೊಟ್ಟಿ ಕಟ್ಟಿರುವಂಥದ್ದು ಸುವರ್ಣಸೌಧ. ನೀವು ಹಲವಾರು ಅಧಿವೇಶನಗಳಲ್ಲಿ ಪಾಲ್ಗೊಂಡಿದ್ದೀವಿ. ಪ್ರತಿ ಅಧಿವೇಶನ ಕೂಡ ಇದೇ ರೀತಿ ಆಗುತ್ತಾ ಪಕ್ಷಾತೀತವಾಗಿ ನೋಡೋದಾದ್ರೆ?
ಎಲ್ಲ ಪ್ರತಿ ಅಧಿವೇಶನದಲ್ಲಿ ಈ ಬಹುತೇಕ ಎಲ್ಲರೂ ಅಂತ ಹೇಳಿದ್ರೆ ನಾನು ದಕ್ಷಿಣ ಕರ್ನಾಟಕ ಶಾಸಕರು ಇರ್ಬೋದು, ಆ ಭಾಗದ ಮಂತ್ರಿಗಳು ಇರ್ಬೋದು, ಅವ್ರಿಗೆ ಬೆಳಗಾವಿ ಬರೋದನ್ನ ಒಂದು ಅಲರ್ಜಿ.
ಹ್ಮ್
ಮತ್ತು ಕೆಲವೊಂದು ಜನ ಬೆಳಗಾವಿಗೆ ಯಾಕೆ ಬರ್ತಾರಂತ ಪಕ್ಕಕ್ಕೆ ಒಂದು ರಾಜ್ಯದ ಅಲ್ಲಿ ಹೋಗಿ ಬರ್ಬೇಕಂತೇಳಿ ಕೆಲವೊಂದು ಜನ ಬರ್ತಾರೆ.
ಏನ್ ಗೋವಾ?
ತಿಳ್ಕೊಂಬಿಡ್ರಿ ನೀವು, ಇದು ಅಧಿವೇಶನ ಬೆಳಗಾವಿಯ ಚಳಿಗಾಲದ ಅಧಿವೇಶನ ಅನ್ನೋದಕ್ಕಿಂತ ಬೆಳಗಾವಿಯ ಪ್ರವಾಸಿ ಅಧಿವೇಶನ ಇದು. ಪ್ರವಾಸಕ್ಕೆ ಬರೋದು
ಓಕೆ, ಅಧಿವೇಶನ ಮಾಡದೆ ಬೇಡ ಅಂತ ಹೇಳ್ತೀರಾ ಇಲ್ಲಿ?
ನನ್ನ ಲೆಕ್ಕಲೆ ಏನು ನೀವು ಈಗ ತೆಗೆದು ನೋಡ್ರಿ, ಹತ್ತು ಹದಿನೈದು ವರ್ಷದೊಳಗೆ ಅಧಿವೇಶನ ಆದ ನಂತರ ಬೆಳಗಾವಿಗಾಗಲಿ ಉತ್ತರ ಕರ್ನಾಟಕ ಆಗಲಿ ಇಲ್ಲಿ ಅಧಿವೇಶನದಲ್ಲಿ ಆದಂಥ ಚರ್ಚೆಗಳನ್ನು ಇಂಪ್ಲಿಮೆಂಟ್ ಆಗಿದಾವ ಅನ್ನೋದು ಒಂದರೆ ತೋರಿಸ್ರಿ, ಆಮೇಲೆ ಅಧಿವೇಶನ ಮಾಡಿ
ಹ್ಮ್ ಹ್ಮ್ ಹಾ ಅಧಿವೇಶನದಿಂದ ಏನಾದರೂ ಪ್ರಯೋಜನ ಆಗಿದೆಯಾ ತೋರಿಸಿ ಅಂತ ಹೇಳ್ತಾ ಇದ್ದೀರಾ?
ತೋರಿಸಿ ಒಂದು ಮುಂದಿನ ಸಲ ಅಧಿವೇಶನ ಮಾಡಿರಿ, ನಾನು ಮಾಡಬೇಡ.
ಹ್ಮ್ ನಾನು ಇಲ್ಲಿ ಅಲಗಾ ಗ್ರಾಮ ಪಂಚಾಯತಿಗೆ ಹೋಗಿದ್ದೆ. ಅಲಗಾ ಗ್ರಾಮದಲ್ಲಿ ಸುಮಾರು ಒಂದು ಎಂಟು ಒಂಬತ್ತು ಹತ್ತು ಸಾವಿರ ಬಂದಿದ್ದು. ನೀವು ನೋಡಿದ್ರ ಅನ್ಸುತ್ತಲ್ವ ಸರ್ ಅದು?
ನೋಡ್ರಿ, ನಾನು ಈ ಭಾಗದ ಶಾಸಕನಿದ್ದೆ ಎರಡು ಸಾವಿರದ ನಾಲ್ಕರಿಂದ ಎಂಟು.
ಹ್ಮ್
ಈ ಜಾಗ ನೂರ ಮೂವತ್ತು ಎಕರೆ ಮಾಡಲಿಕ್ಕೆ ಸರ್ಕಾರಕ್ಕೆ ರೈತರನ್ನು ಒಪ್ಪಿಸಿ ಸರ್ಕಾರ ಮಾಡೋಕ್ಕೆ ಕಾರಣ ಅಂದ್ರೆ ನಾನು ಮತ್ತು ಪ್ರಭಾಕರ್ ಕೋರೆ ಅವರು ಎರಡು ಮೀಟಿಂಗ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹೌದೌದು ಹೌದು
ಅವಾಗ ನಾವೇನು ಹೇಳಿದ್ವಿ, ಹತ್ತು ಲಕ್ಷ ರೂಪಾಯಿ ಅವಾಗ ಒಂಬತ್ತು ಲಕ್ಷ ರೂಪಾಯಿ ಜಮೀನು ಸರ್ಕಾರ ಕಾಯ್ದೆಯೊಳಗೆ ಐತೋ ಇಲ್ಲೋ ಗುರ್ತಿಲ್ಲ, ನಮ್ಮ ಸರ್ಕಾರ ಇತ್ತು ಅವಾಗ. ನಿಮ್ಮ ಮನೆತನದಿಂದ ಒಬ್ಬರನ್ನ ಇಲ್ಲಿ ಟೆಂಪ್ರರಿ ಜಾಬ್ಗಾದ್ರೂ ಮೊದಲು ತಗೋಕೆ ಹಚ್ತೀವಿ, ಆಮೇಲೆ ಸರ್ಕಾರ ನಿಯಮಾವಳಿ ಪ್ರಕಾರ ಅವರು ಪರ್ಮನೆಂಟ್ ಮಾಡಕ್ಕೆ ಬಂದ್ರೆ ಮಾಡೋ ಅನ್ನೋಂಥದ್ದು ಹೇಳಿ ನಾವು ಆ ರೈತರನ್ನೆಲ್ಲ ಒಪ್ಪಿಸಿ ನಿರ್ಣಯ ಮಾಡಿದ್ವು. ಆದರೆ ಇವತ್ತು ಒಬ್ಬಗನ್ನು ಟೆಂಪ್ರರಿ ಜಾಬ್ ಆ ಹಲಗಾ ಊರಾಗಿನವ್ರು ಈ ಜಮೀನು ಕಳ್ಕೊಂಡಾರ ನನಗೆ ತಿಳಿದ ಮಟ್ಟಿಗೆ ಒಬ್ಬೂ ಇಲ್ಲ, ಟೆಂಪ್ರರಿ ಜಾಬ್ನಾಗೂ ಇಲ್ಲ.
ಹೌದು. ಓಕೆ, ಮತ್ತೆ ಇನ್ನೊಂದು ಜೊತೆಗೆ ಸರ್, ನಾನು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ಅಂದ್ರೆ ಅಲ್ಲಿ ಗಲ್ಲಿ ಗಲ್ಲಿ ಹೋದ್ರೆ ಸುಮಾರು ಹದಿನೆಂಟು ಜನ ಮೆಂಬರ್ಸ್ ಇರುವಂಥದ್ದು, ಗ್ರಾಮ ಪಂಚಾಯತ್ ಮೆಂಬರ್ಸು. ಅಲ್ಲಿ ಕುಡಿಯೋ ನೀರು ಸಂಬಂಧಪಟ್ಟಿದ್ದು ಈಗಲೂ ಕೂಡ ಪರದಾಡ್ತಾ ಇದ್ದಾರೆ. ಇಲ್ಲಿ ನಿಮ್ಗೆ ಹಿಂಡಲಗ ಜಲಾಶಯದಿಂದ ಇಲ್ಲಿಗೆ ಸುವರ್ಣಸೌಧಕ್ಕೆ ಬರುತ್ತೆ, ನಮ್ಗೆ ಕುಡಿಯೋ ನೀರಿಲ್ಲ, ನಾವು ಭೂಮಿ ಹೋಗಿದೆ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಗಮನಕ್ಕೆ ಬಂದದ ಒಂದು, ಇದು ನಗರಕ್ಕೆ ಸಂಬಂಧಪಟ್ಟಂಥ ನೀರಿನ ಯೋಜನೆ ಅಂತ ಹೇಳಿ ನಗರ ವ್ಯಾಪ್ತಿಗೆ ಸೀಮಿತ ಮಾಡಿದರು.
ಗಮನಕ್ಕೆ ಬಂದಿದೆಯಾ ಅದು? ಹ್ಮ್
ಸುವರ್ಣಸೌಧ ಅಂತ ಹೇಳಿ ತೊಗೊಂಬಂದಿದ್ದಾರೆ. ಆಯ್ತು, ಸುವರ್ಣ ತೊಗೊಂಬಂದು ತಂದಿದ್ರು. ಈ ಸುವರ್ಣಸೌಧಕ್ಕೆ ಜಾಗ ಕೊಟ್ಟಂತಹ ಊರಿನವ್ರಿಗೆ ನೀರು ಕೊಡಬೇಕು.
ಹ್ಮ್ ಹೌದು,
ಇಲ್ಲಿ ನೀವು ನೀರು ಕುಡಿಯಾದ್ರೆ ಅವ್ರಿಗೆ ನೀರು ಕುಡ್ಸಾತಾರೆ ಅಂತ ಹೇಳಿ ಜನ ಮಾತಾಡೋದು.
ಮಾತಾಡ್ತಾರೆ. ನಾನು ಹೋದಾಗ ಖಾಲಿ ಕೊಡೆಗಳು ಇಟ್ಕೊಂಡಿದ್ರು, ಪಕ್ಕದಲ್ಲೇ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಹೋಗ್ತಾರೆ, ಸಚಿವರು ಬಂದು ಹೋಗ್ತಾರೆ, ಪಕ್ಕದಲ್ಲೇ ಇದೆ, ನಮಗ್ ನೋಡೋದು ನೀರೇ ಇಲ್ಲ ಅನ್ನೋ ಪರಿಸ್ಥಿತಿ ಮಾತಾಡ್ತಾ ಇದ್ರು.
ನೀವೇ ತಿಳ್ಕೊಂಬಿಡ್ರಿ, ಇದರಿಂದ ವಿಧಾನಸೌಧ ಇರುವಂಥ ಹಲಗಾ ಊರಾಗನ ಈ ಪರಿಸ್ಥಿತಿ ಇದ್ರೆ ಇನ್ನು ಉತ್ತರ ಕರ್ನಾಟಕದ ಏನು ಅಭಿವೃದ್ಧಿ ಮಾಡ್ತಾರೆ ಅವರು?
ಹ್ಮ್ ಎಕ್ಸಾಕ್ಟ್ಲಿ. ಓಕೆ ಓಕೆ ಈ ಮೂಲಕ ನೀವು ಮುಖ್ಯಮಂತ್ರಿಗಳಿಗೆ ಅಥವಾ ಸರ್ಕಾರಕ್ಕೆ ಪಕ್ಷಾತೀತ ಮತ್ತು ನಿಮ್ಮ ಪಕ್ಷದ ನಿಮ್ಮ ಭಾಗದ ಅನೇಕ ಸಚಿವರು ಕೂಡ ಇರುವಂಥದ್ದು, ಪ್ರಭಾವಿ ಸಚಿವರು ಇರುವಂಥದ್ದು.
ನೋಡ್ರಿ, ನಾನು ಇದೇ ಪಕ್ಷ ಇದೇ ಪಕ್ಷ ಅಂತ ಹೇಳ್ತಾ ಇಲ್ಲ.
ಅದೇ. ಹ್ಮ್
ಒಟ್ಟಾರೆಯಾಗಿ ಎಲ್ಲ ಅಧಿವೇಶನಗಳು ಯಾವ ಪಕ್ಷ ಅಧಿಕಾರ ಇದ್ದಾಗ ಅಧಿವೇಶನಗಳಲ್ಲಿ ಆದಂಥ ಚರ್ಚೆ ಮತ್ತು ಅದನ್ನು ಕಾರ್ಯರೂಪಕ್ಕೆ ತರುವಂಥ ಯೋಜನೆಗಳು ಯಾವ ಆಗಿದಾವೆ ಅದನ್ನು ಒಂದು ಶ್ವೇತಪತ್ರ ಹೊರಡಿಸಲಿ. ಬೆಳಗಾವಿ ಅಧಿವೇಶನ ಇಲ್ಲಿ ತನಕ ಯಾವಾಗ ಆಗಿದಾವ, ಇಲ್ಲಿ ಘೋಷಣೆ ಮಾಡಿದಂಥ ಉತ್ತರ ಕರ್ನಾಟಕ ಅನುಕೂಲ ಆಗುವಂಥ ಯೋಜನೆಗಳನ್ನು ಕಾರ್ಯರೂಪಕ್ಕೆ ಬಂದಿದ್ದಾವೆ.
ಹ್ಮ್
ಹೌದು, ಈ ಅಧಿವೇಶನದಿಂದ ಇಟ್ಟು ಕಾರ್ಯರೂಪಕ್ಕೆ ಬಂದದ, ಇಟ್ಟು ಉತ್ತರ ಕರ್ನಾಟಕ ಅನುಕೂಲ ಆಗೈತೆ ಅನ್ನೋದು ಒಂದು ಶ್ವೇತಪತ್ರ ಹೊರಡಿಸ
ಓಕೆ, ನೀವೇನಾದ್ರೂ ಮುಖ್ಯಮಂತ್ರಿಗಳು ಏನಾದ್ರು ಪತ್ರ ಬರ್ತಾ ಈ ಬಗ್ಗೆ ಏನಾದ್ರು ಕೂಡ ನೀವು ನಿಮ್ಮ ಸೀರಿಯಸ್ ಆಗಿ ಏನಾದ್ರು ಮಾತಾಡ್ತೀರಾ ಸರ್? ಅಂದ್ರೆ ಈ ವಿಚಾರ.
ನಿಮ್ಮ ಮುಖಾಂತರನೇ ಮಾತಾಡೋದಿಲ್ಲ.
ಓಕೆ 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 ಈ ಮುಂದೇನು ಸಲಹೆ ಕೊಡೋದು?
ಹ್ಞೂ, ಇದೇ ಸೀರಿಯಸ್, ಮತ್ತೇನು ಸೀರಿಯಸ್
ಮುಂದಿನ ಅಧಿವೇಶನ ಕೂಡ ನಡೆಯುತ್ತೆ, ಮುಂದೇನಾದ್ರು ಸಲಹೆ ಕೊಡ್ತೀರಾ ಅಟ್ಲಿ? ಯಾಕೆ ನೀವು ಹ್ಮ್
ಇಲ್ಲ. ಇದು ನಿಮ್ಗೆ ಹೇಳೋಣ, ಬರೇ ಹೋಗೋದು ಬರೋದು ಪ್ರವಾಸಿ ಸ್ಥಾನ ಆಗಬಾರ್ದು.
ಹ್ಮ್
ಇದು ಆದಂಥ ವಿಷಯಗಳನ್ನು ಕಾರ್ಯರೂಪ ತರುವಂಥದ್ದು ಮತ್ತು ಈ ಭಾಗದ ಜನರಿಗೆ ಅನುಕೂಲ ಮಾಡೋಕೆ ಏನು ಮಾಡಿದೊಂದು ಏನು ಉದ್ದೇಶದ ಆ ಉದ್ದೇಶ ಸಾರ್ಥಕ ಆಗುವಂಥದ್ದು ಇಲ್ಲಿ ವಿಧಾನಸಭೆಯೊಳಗೆ ಚರ್ಚೆ ಆಗಬೇಕು. ಮತ್ತು
ಸಾರ್ವಜನಿಕರ ದುಡ್ಡು, ಕೋಟಿಗಟ್ಟಲೆ ಸಾರ್ವಜನಿಕ ತೆರಿಗೆ ದುಡ್ಡು ಕಟ್ತಾರಂಥದ್ದಲ್ವಾ?
ಎಲ್ಲ ಎಲ್ಲ ಕಡೆ ತೆರಿಗೆ ದುಡ್ಡು ಕಟ್ತಾರೆ, ಆದ್ರೆ ಇಲ್ಲಿ ಆ ತೆರಿಗೆ ದುಡ್ಡು ಎಲ್ಲಿ ಹೊಂಟೈತೆ ಅನ್ನೋದು ನೀವು ಅವಲೋಕನ ಮಾಡ್ಬೇಕು.
ಹ್ಮ್ ಈ ಪಕ್ಷಾತೀತವಾಗಿ ಎಲ್ಲರೂ ಕೂಡ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ರು, ನಿಮ್ಮ ಪಕ್ಷದವರು ಮಾಡಿದ್ರು, ಕಾಂಗ್ರೆಸ್ ಪಕ್ಷದವರು ಕೂಡ ಮಾಡಿದ್ರು, ಚರ್ಚೆ ಆಯಿತು, ಯೋಜನೆಗಳು ಸಂಬಂಧಪಟ್ಟಂತೆ ಮತ್ತೆ ಸಮಸ್ಯೆಗಳು ಸಂಬಂಧಪಟ್ಟಂತೆ ಪಟ್ಟಿಯನ್ನು ಕೊಟ್ಟರು.
ನಾವು ಒಂದೇ ಮಾತನ್ನ ಹೇಳಿದ ನೋಡ್ರಿ, ಇವತ್ತಿನ ತನಕ ಎಷ್ಟು ಅಧಿವೇಶನ ಆಗಿದಾವೆ ಬೆಳಗಾವಿಯಲ್ಲಿ.
ಏನ್
ಆ ಅಧಿವೇಶನದಿಂದ ಉತ್ತರ ಕರ್ನಾಟಕಕ್ಕೆ ಯಾವ ಯೋಜನೆಗಳು ಘೋಷಣೆ ಆಗಿದಾವೆ, ಅವು ಕಾರ್ಯರೂಪಕ್ಕೆ ಬಂದಾವ. ಇಲ್ಲಿ ಅಧಿವೇಶನ ಮಾಡಿದ್ರಿಂದ ಉತ್ತರ ಕರ್ನಾಟಕಕ್ಕೆ ಹೆಚ್ಚಿಗೆ ಅನುಕೂಲ ಆಗುವ ಆಗೈತೆ ಅನ್ನೋದೊಂದು ಒಂದರ ಉದಾಹರಣೆ ತೋರಿಸ್ರಿ, ಅವಾಗ ಮಾಡ್ರಿ.
ಶ್ವೇತ ಅಭಯ್ ಪಾಟೀಲ್ ಅವರು ಹೇಳಿಕೆ, ಅವ್ರು ಹೇಳ್ತಾ ಇರುವಂತದ್ದು ಕೇವಲ ಟೂರಿಂಗ್ ಟಾಕೀಸ್ ಆಗಬಾರ್ದು ಬೆಳಗಾವಿಯ ಸುವರ್ಣಸೌಧದ ಅಧಿವೇಶನ. ಈ ರೀತಿ ಚರ್ಚೆ ನಡೆದು ಈ ರೀತಿ ಯಾವುದು ಕೂಡ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕರ್ನಾಟಕಕ್ಕೆ ಯಾವುದು ಕೂಡ ಅಭಿವೃದ್ಧಿ ಸಂಬಂಧಪಟ್ಟಂತೆ ಅಧಿವೇಶನ ಅಧಿವೇಶನದಿಂದ ಆಗದೇ ಇರುವಂತ ಹಿನ್ನೆಲೆಯಲ್ಲಿ ಈ ಅಧಿವೇಶನ ನಡೆಸುವಂಥದ್ದೇ ಕೂಡ ವೇಸ್ಟ್ ಅನ್ನುವಂತಹ ಮಟ್ಟಕ್ಕೆ, ಅಂದ್ರೆ ಆ ರೀತಿ ಮಾತಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.